ಶ್ರೀ ಸಾಯಿನಾಥ ವ್ರತ ನಿಯಮಗಳು. ಶ್ರೀ ಸಾಯಿನಾಥ ವ್ರತವನ್ನು ಜಾತಿ ಭೇದವಿಲ್ಲದೆ ಪುರುಷರು, ಸ್ತ್ರೀಯರು ಯಾರು ಬೇಕಾದರೂ ಮಾಡಬಹುದು. ನೈವೇದ್ಯಕ್ಕೆ ಇಂಥದೇ ತಿಂಡಿ ಮಾಡಬೇಕೆಂಬ ನಿಯಮವಿಲ್ಲ. ಯಾವುದೇ ಸಿಹಿ ತಿಂಡಿಯನ್ನು ನೈವೇದ್ಯ ಮಾಡಬಹುದು. ಗುರುವಾರದ ದಿನ ಈ ವ್ರತವನ್ನು ಪ್ರಾರಂಭಿಸಬೇಕು. ಬೆಳಗ್ಗೆ ಅಥವಾ ಸಂಜೆ ದೀಪ ಹಚ್ಚಿದ ನಂತರ ಪೂಜೆಯನ್ನು ಮಾಡಬಹುದು. ಪೂಜೆ ಮಾಡುವವರು ಪೀಠದ ಮೇಲೆ ಹಳದಿ ಬಣ್ಣದ ಬಟ್ಟೆಯನ್ನು ಹಾಕಿ ಅದರ ಮೇಲೆ ಶ್ರೀ ಸಾಯಿನಾಥನ ಫೋಟೋವನ್ನು ಇಟ್ಟು ಅದಕ್ಕೆ ಹೂಗಳಿಂದ ಅಲಂಕಾರ ಮಾಡಬೇಕು. ವೇದೋಕ್ತ ಮಂತ್ರಗಳೊಂದಿಗೆ ಪೂಜೆಯನ್ನು ಮಾಡಿ ಬಳಿಕ 108 ಸಾಯಿಬಾಬಾ ಅಷ್ಟೋತ್ತರಗಳನ್ನು ಹೇಳಿಕೊಂಡು ಅರಿಶಿನ, ಕುಂಕುಮ, ಹೂವು, ಅಕ್ಷತೆಗಳಿಂದ ಅರ್ಚನೆ ಮಾಡಬೇಕು. ಈ ವ್ರತವನ್ನು ಮಾಡುವ ದಿನ ಒಂದು ಹೊತ್ತು ಮಾತ್ರ ಆಹಾರ ಸ್ವೀಕರಿಸತಕ್ಕದ್ದು. ಕೈಲಾಗದ ವೃದ್ಧರು ಹಣ್ಣು ಹಂಪಲುಗಳನ್ನು ತಿನ್ನಬಹುದು. ಒಂದು ವೇಳೆ ವ್ರತವನ್ನು ಮಾಡುವ ಸ್ತ್ರೀಯರು ರಜಸ್ವಲೆಯರಾದರೆ ಅವರ ಮನೆಯ ಪುರುಷರು ಅವರ ಪರವಾಗಿ ವ್ರತವನ್ನು ಮಾಡಬಹುದು. ಯಾವುದೇ ಊರಿನಲ್ಲಿ ಇದ್ದರೂ ಈ ವ್ರತವನ್ನು ಅಲ್ಲಿಯೇ ಮಾಡಬಹುದು. ಪೂಜೆಯ ಸಮಯದಲ್ಲಿ ನೆರೆದಿರುವವರು ಸಾಯಿನಾಥನ ಭಜನೆ ಸ್ತೋತ್ರಗಳನ್ನು ಹೇಳಿಕೊಳ್ಳಬಹುದು. ಈ ವ್ರತವನ್ನು 9 ಗುರುವಾರ ಆಚರಿಸಿ ಬಳಿಕ ವ್ರತದ ಉದ್ಯಾಪನೆಯನ್ನು ಮಾಡತಕ್ಕದ್ದು. ಆ ದಿನ ಬ್ರಾಹ್ಮಣ ಸಂತರ್ಪಣೆ ಮಾಡಿ ಗೋಗ್ರಾಸವನ್ನು ಹಸುವಿಗೆ ನೀಡಬೇಕು. ಅದರಿಂದ ಸಾಯಿನಾಥ ಸುಪ್ರೀತನಾಗಿ ನಿಮ್ಮ ಸಕಲ ಇಷ್ಟಾರ್ಥಗಳು ಕೈಗೂಡುತ್ತವೆ. ಉದ್ಯಾಪನೆಯ ದಿನ ಈ ಸಾಯಿವ್ರತ ಪುಸ್ತಕಗಳನ್ನು 9 ಅಥವಾ 11 ಅಥವಾ 21ರ ಸಂಖ್ಯೆಯಲ್ಲಿ ದಾನ ನೀಡಬೇಕು. ಅದರಿಂದ ನಿಮಗೆ ಪೂರ್ಣ ಫಲ ಲಭಿಸುತ್ತದೆ.